ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಕರ್ನಾಟಕ ರಾಜ್ಯದ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ವತಿಯಿಂದ ಸ್ವ ಉದ್ಯಮದ ನೇರ ಸಾಲ ಯೋಜನೆ ಅಡಿಯಲ್ಲಿ 2025 ಹಾಗೂ 26ನೇ ಸಾಲಿನಲ್ಲಿ ಈ ಒಂದು ಅರ್ಜಿಯನ್ನು ಕರೆಯಲಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆಯ ಉದ್ದೇಶ ಏನು ಅಂತ ಹೇಳಿ ಅದರ ಒಂದು ಮಾರ್ಗದಲ್ಲಿ ಇರತಕ್ಕಂಥ ಒಂದು ಸೂಚನೆಯನ್ನು ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ಏನಂದ್ರೆ, ಇವಾಗ ಇಂಥ ಈ ಒಂದು ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ಏನು ಹಿಂದುಳಿದಿರತಕ್ಕಂಥ ಬ್ರಾಹ್ಮಣ ಸಮುದಾಯದವರು ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲಿಕ್ಕೆ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯ ವತಿಯಿಂದ ನೇರವಾಗಿ ಸಾಲದ ಒಂದು ಸಹಾಯಧನವನ್ನ ಮಂಜೂರನ್ನ ಮಾಡಲಿಕ್ಕೆ ಈ ಒಂದು ಮಾಹಿತಿಯ ಪ್ರಕಾರ ಉದ್ದೇಶಿಸಲಾಗಿರುವಂಥದ್ದು. ಆದರೆ ಇದರಲ್ಲಿ ಏನಂದ್ರೆ, ಹಲವಾರು ವೃತ್ತಿಗಳಾಗಿರ್ತಕ್ಕಂಥ ಹಸು ಸಾಕಾಣಿಕೆ ಆಗಿರ್ಬೋದು, ಆನಂತರ ಗುಡಿ ಕೈಗಾರಿಕೆ ಆಗಿರ್ಬೋದು, ಆನಂತರ ಹೋಟೆಲ್ ಉದ್ಯಮ ಆಗಿರ್ಬೋದು, ಟ್ಯಾಕ್ಸಿ ಉದ್ಯಮ, ಇಂತಹ ಹಲವಾರು ಉದ್ಯಮದ ಒಂದು ವ್ಯಾಪಾರಗಳನ್ನು ಕೈಗೊಳ್ಳಲಿಕ್ಕೆ ಕನಿಷ್ಠವಾಗಿ 1 ಲಕ್ಷ ರೂಪಾಯಿ ಹಾಗೂ ಗರಿಷ್ಠವಾಗಿ 2 ಲಕ್ಷಗಳವರೆಗೆ ಒಂದು ನೆರವನ್ನು ಕೂಡ ಒದಗಿಸಲಾಗುವಂಥದ್ದು. ಆದರೆ ಆ ಒಂದು ಘಟಕದ ವೆಚ್ಚ ಏನು ಅಂದ್ರೆ, ಘಟಕದ ವೆಚ್ಚ 1 ಲಕ್ಷ ರೂಪಾಯಿ ಆಗಿರಬಹುದು. ಅದಕ್ಕೆ ಸಬ್ಸಿಡಿ ಸಹಾಯಧನದ ಮೊತ್ತ ಎಷ್ಟಪ್ಪ ಅಂದ್ರೆ ಕೇವಲ 20,000 ರೂಪಾಯಿ ಸಬ್ಸಿಡಿ. ಹಾಗಾದ್ರೆ ಆ ಒಂದು ಸಬ್ಸಿಡಿಯ ಸಹಾಯಧನದ ಉಳಿಕೆಯ ಮೊತ್ತ ಎಷ್ಟಪ್ಪ ಅಂದ್ರೆ ಕೇವಲ 80,000 ರೂಪಾಯಿ ಮಾತ್ರ. ಅದರಲ್ಲಿ ವಾರ್ಷಿಕ ಬಡ್ಡಿಯ ದರ ಇರುವಂತದ್ದು 4% ರಷ್ಟು. ಅದರಂತೆಯೇ 2 ಲಕ್ಷ ರೂಪಾಯಿಗಳ ಒಂದು ಸಹಾಯಧನವನ್ನು ಪಡ್ಕೊಂಡ್ರೆ 40,000 ರೂಪಾಯಿಯ ಸಬ್ಸಿಡಿ ಧನ ಆಗಿರುವಂತದ್ದು. ಅದಕ್ಕೆ ಉಳಿಕೆಯ ಮೊತ್ತ ಆಗಿರತಕ್ಕಂಥದ್ದು ಕೇವಲ 1,60,000 ರೂಪಾಯಿ ಮಾತ್ರ. ಅದನ್ನು ಕೂಡ 4% ರಷ್ಟು ಇರುವಂತದ್ದು ಬಡ್ಡಿಯ ದರ. ಆದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆ ಏನಂದ್ರೆ, ಏನು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರತಕ್ಕಂಥ ಸಾಮಾನ್ಯ ವರ್ಗದವರು ಹಾಗೂ ಅರ್ಜಿದಾರರು ಚಾಲ್ತಿಯಲ್ಲಿರತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಪ್ರಮಾಣ ಪತ್ರ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ EWS ಪ್ರಮಾಣ ಪತ್ರವನ್ನು ಹೊಂದಿರಬೇಕಾಗ್ತದೆ. ಆನಂತರ ಅರ್ಜಿದಾರರು ಕರ್ನಾಟಕ ರಾಜ್ಯದವರಾಗಿರಬೇಕು. ಹಾಗೇನೆ ಆ ಒಂದು ಅರ್ಜಿದಾರರು ಕನಿಷ್ಠ 18 ವರ್ಷದಿಂದ ಗರಿಷ್ಠ 65 ವರ್ಷದ ಒಳಗಿನವರು ಇರಬೇಕಾಗ್ತದೆ. ಆದರೆ ಆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುವಂತದ್ದು. ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗೇನೆ ಇದರಲ್ಲಿ ಏನಂದ್ರೆ, ಮಹಿಳೆಯರಿಗೆ 33% ರಷ್ಟು ಹಾಗೂ ವಿಕಲಚೇತನರಿಗೆ ಶೇಕಡ 5% ರಷ್ಟು ಇದರ ಒಂದು ಮೀಸಲಾತಿಯನ್ನು ಕೂಡ ನೀಡಲಾಗುವಂತದ್ದು. ಹಾಗೇನೆ ಅವರ ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆಯನ್ನ ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕು. ಏಕೆಂದ್ರೆ OTPಯ ದೃಢೀಕರಣದ ಮುಖಾಂತರ ಮಾಡಲಾಗ್ತದೆ. ಹಾಗೇನೆ ಅವರ ಒಂದು ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಸೀಡಿಂಗ್ ಆಗಿರಬೇಕು. ಆದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ 2025ರ ಅಕ್ಟೋಬರ್ 31 ಕೊನೆಯ ದಿನಾಂಕ ಇರುವಂತದ್ದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅದರ ಒಂದು ಸಮಯವನ್ನು ಕೂಡ ನಿಗದಿ ಮಾಡಲಾಗಿದೆ. 2025ರ ಅಕ್ಟೋಬರ್ 31 ಸಂಜೆ 5 ಗಂಟೆವರೆಗೂ ಕೂಡ ನಿಗದಿ ಮಾಡಲಾಗಿರುವಂತದ್ದು. ಇದರ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಹಾಗೇನೆ ಅದರ ಒಂದು ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಕೊಡ್ತೀನಿ, 8762249230. ಈ ಒಂದು ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಪಡ್ಕೋರಿ. ಆದರೆ ಸಂಪರ್ಕಿಸಬೇಕಾಗಿರತಕ್ಕಂಥ ಒಂದು ಸಮಯ ಏನಂದ್ರೆ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5:30ರವರೆಗೆ ಸಂಪರ್ಕಿಸಬೇಕಾಗಿರುವಂಥದ್ದು. ಇದರ ಒಂದು ವೆಬ್ಸೈಟ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇಂತಹ ಹಲವಾರು ಮಾಹಿತಿಗಾಗಿ ನಾನು ಒಂದು ಚಾನಲ್ ಅನ್ನು ಬೆಂಬಲ ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.